ಬಗ್ಗು ಹಾಪ್ ಸುಳೆ ಮಗ ಅಂತ ನೀವು.
ಅದಲ್ಲ, ಹಾಫ್ ರೈಸ್ ಎಗ್ ರೈಸ್ನಾಗ ಫುಲ್ ರೈಸ್ ಹಾಫ್ ಸೊಳೆ ಮಗನ ನಿಮ್ಮೋನು ಫುಲ್ ಸೊಳೆ ಮಗನ ಅಂದಂಗದ.
ಅಯ್ಯ ಅಂದ್ರೆ ಇವ ಫುಲ್ ಸೊಳೆ ಮಗ.
ಹೊಲದ ಮುದುಕ ಹಾಕಿದೀಯ ಕೊಸದಕ, ಬಡ್ಡಿಯ ಹೊಲದ ಮುದುಕ ಹಾಕಿದೀಯ ಕೊಸದಕ, ನೀರೆಲ್ಲಿ ಹಾಸಿದಕ ಕೈ ಹಾಕಿ ನನ್ನ ಬುಡುಕ, ಬಡ್ಡಿಯ ಹೊಲದ ಮುದುಕ ಹಾಕಿದೀಯ ಕೊಸದಕ. ಅಯ್ಯೋ ಇದ್ರ ಏನ ಎತ್ತಲಿ ಲೇ ನೀನು ಬೇಕನಾಸಿ ಹಳೆ ಊರ್ ಬೇಕನಾಸಿ. ಅಲ್ಲೇ ಊರ್ ಮಂದೆಲ್ಲ ಅಡ್ಡಾಡೋ ರಸ್ತಾದಾಗ ಈ ನಮ್ಮನೆ ಗೊಗ್ಗು ಹಿಡಿಸಿ ಹೊಲಸು ಹಿಡಿಸ್ಬಿಟ್ಟಿಯಲ್ಲ ನೀ. ಅವನವನ ಸಂಡಸ್ ಪೈಕಣ ಅದಾವಲ್ಲಿ ಅಲ್ಲಿ ಇಲ್ಲೇ ಸಂಡಸ್ ಮಾಡಕತ್ತಿಯಲ್ಲ ನೀನು ಬೇಕನಾಸಿ. ಏ
ಅಬ್ಬಿ ಗಿರ್ನಿ ಹಾಕಕತ್ತೀನಿ, ಇಟ್ಟು ಸಣ್ಣ ಆಗೈತೆ ನೋಡ್ಬಾ,
ಹಾ ಏನ್ ತಗೊಂಬರ್ಬೇಕ ದೂರ ಸರ್ದ?
ಇಟ್ಟು ಸಣ್ಣ ಆಗೈತೆ ನೋಡ್ಬಾ ಸ್ವಲ್ಪ.
ಹಾ ಲೇ ನೀನ್ ಹೆಣ ಎತ್ಲಿ, ನನಗ ಕೈ ಸೊನ್ನೆ ಮಾಡಕತ್ತಿಲ್ಲ. ಲೇ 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 ಕೈ ಸೊನ್ನೆ ಅಲ್ಲ, ಒಂದ ಒದಿ ವರ್ದ ಒದ್ನೆ ಅಂದ್ರೆ ಹೋಗಿ ಮಂದ್ಯಾಗ ಹೋಗಿ ಅಕ್ಕಚಿಡಿ ಬಿದ್ದಿ. ನನಗ ಕೈ ಮಾಡ್ತೀಯಲ್ಲ, ನನಗ ಕೈ ಸೊನ್ನೆ ಮಾಡ್ತಿ.
ಅಲ್ಲ ನಿಮ್ಮ ಊಟ ನೆಟ್ಟಂಗ ನಿಂತಲ್ಲ ಅದು. ಬಗ್ಗು ಹಿಂಗ್ ಬಂದ ಅವತ್ತು ಬಾರ್ ಮಾಡ್ತಿ ತಡಿ, ಸ್ವಲ್ಪ ಕ್ಲೀನ್ ಮಾಡ್ಕೋತೀನಿ.
ಹಾ ಹಾ
ಕ್ಲೀನ್
ಯವ್ವ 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 ಲೇ ಬರ್ಗೆಟ್ ನನ್ನ ಮಗನ.
ಇಲ್ಲ, ಯಾಕಂದ್ರ ನಾವು ನೀರು ಯೂಸ್ ಮಾಡಲ್ಲ.
ಹಾ
ಯಾಕಂದ್ರ ಭಾಳ ಮಳಿ ಇಲ್ಲಲ್ಲ, ಬರಗಾಲ ಭಾಳ ಆಗೈತಿ.
ಪಾಪ.
ಅದಕ್ಕ ಕ್ಲೀನ್ ಆಫ್. ಒಲಿ ಬಗ್ಗು ನೀ ಎಲ್ಲಿ ಹೋಗಿದ್ದಿ?
ಅಯ್ಯಯ್ಯಯ್ಯ ನಾ ಎಲ್ಲಿ ಯಾಕೆ ಹೋಗಲ್ಯಾಕ? ಅಲ್ಲ ನನ್ನ ಯಾಕೆ ನೀವು ಹುಡ್ಕಕ್ ಹತ್ತಿ?
ಯಾಕಂದ್ರ ನಿನ್ನ ಜೊತೆ ಸ್ವಲ್ಪ ಮಾತಾಡ್ದೈತಿ.
ನಿನ್ನ ಜೊತೆ ನನ್ನ ಮಾತ ಹಿಂಗ್ ಕೂತಾಗ?
ಹ್ಞೂ ಇಲ್ಲ, ಯಾಕಂದ್ರ ನಿನ್ನ ಜೊತೆ ಮಾತಾಡ್ದೈತಿ, ಸ್ವಲ್ಪ ಒಂದು ಮಾತು ಕೇಳ್ಬೇಕು, ಹೇಳ್ತ್ಯಾ?
ಹೌದಾ? ಏನದ ಮಾತ ಕೇಳಂಗದ್ರ?
ಮತ್ತೆ ಮತ್ತೆ ನೀ ದೊಡ್ಡಕ್ಕಾಗೇನು? ಒಟ್
ಏನದ ನಿನಗೆ ನಾಚಿಕೆ ಬರೋ ಐತಿಲ್ಲ?
ಅಲ್ಲ ಐತಿ, ನೀ ದೊಡ್ಡಕ್ಕಾಗಿಲ್ಲ ಹೇಳು, ಸಿಟ್ಟಿ ಹೊಡಿಬೇಡ.
ಆಗಿನೂ ಏನೀಗ
ನಾನು ಇವತ್ತು ದೊಡ್ಡವಾಗಿಲ್ಲ.
ನೀ ದೊಡ್ಡವಾಗಿಯಾ?
ಓ
ಥೂ ನಿನ್ನ ಜಲಮಕ್ಕ. ಅಲ್ಲ ಗಂಡಸರಿ ಅಂದ್ರ ದೊಡ್ಡವ್ರ ಅಕ್ಕಾರನೆ?
ಕಾ ಯಾವಚ್ಚಿ ನಿನಗೇನು ಗೊತ್ತು, ನಾ ಇವತ್ತು ಜಳಕ ಮಾಡು ಮುಂದೆ ಕೈಯಾಗ ಸಿಕ್ಬಿಟ್ಟೈತಿ.
ಏನು ಕೈಯಾಗ ಸಿಕ್ತ?
ಓ ಮತ್ತೆ
ಏನದು ಕೈಯಾಗ ಸಿಕ್ಕಿದ್ದು?
ಇವತ್ತು ಜಳಕ ಮಾಡಾಕತ್ತಿದ್ಯಾ, ಟ್ಯಾವೆಲ್ ಹಾಕ್ತಿಲ್ಲ ಗೂಟ, ಅದು ಕೈಯಾಗ ಸಿಕ್ಬಿಡ್ತಪ್ಪ.
ಹಾ
ಅದಕ್ಕ ಮತ್ತೆ ನಿನಗೂ ಏನ್ರ ಸಿಕ್ಕತ್ತೆ ನಂಗ?
ಏಯ್ ಇಲ್ಲ ಮರೆ, ನನಗೇನು ಸಿಕ್ಕಿಲ್ಲ. ನಾ ಜಳಕ ಮಾಡುವಾಗ ಬರೀ ಎಲ್ಲ ಹಾಸೆ ಬಚ್ಚಲ ಮೋರ್ರೆಗ ಹೋಗಿತ್ತು.
ಅಯ್ಯೋ, ಇದು ಬಚ್ಚಲು ಮರಿಯಾಗ ಹೋಗಿದ್ದೇನಿದು?
ಹಾ,
ನಾ ಏನ್ರ ನನ್ನಂಗೆ ಸಿಕ್ಕತ್ತಂತ ಮಾಡಿದ್ಯಾ?
ಏನ್ ಸಿಗ್ತೈತಿ? ನನಗೇನು ಸಿಕ್ಕಿಲ್ಲ, ಬಚ್ಚಲು ಮೊರೆಗ.
ಗಿರಿಸಾಗರದಾಗ ಕಚ್ಚ ಕಚ್ಚ ಕಡಿಲಿ ತರುತನ ಬಿಡುದಿಲ್ಲ, ಬಿಟ್ಟರ ಧರ್ಮಪ್ಪನ್ ಮಗಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ,
ಹಾ ಹಾ, ಇಲ್ಲ ಇಲ್ಲ ಇಲ್ಲ,
ನಾ ತರುತನ ಬಿಡುದಿಲ್ಲ.
ನೋಡೋಣ.
ನಡೂರಾಗ ಕಡದರ ಕಡಿಲಿ ತರುತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಅಲ್ಲ ಮೇಡಮ್ಮ, ನೀರ್ ಹೋಗು ದಾರಿ ಕಾಣ್ಲರಿ, ಮೂರಿ ಕಾಣ್ತಿತ್ತಾನ
ಬತ್ರಿ ಅವ್ವ, ಹೊಲಸ್ನಾರು ಗಿರಾಕಿ ಬತ್ರಿ.
ಬಾ.
ಇವನವನ ಜಳಕ ಮಾಡ್ಲಾರ್ದ ಗಿರಾಕಿ ಬತ್ರಿ. ಅವ್ನ್ ಚಿಂಚ್ಲಿಗೆ ಎಷ್ಟ್ ದಿವ್ಸ ಆತ ಹೋಗಿ ಜಳಕಾರ ಮಾಡೈತಿಲ್ಲ, ಇದ್ರ ಹೆಣ ಎತ್ತಲ್ಲ. ಆ ಕಡಿದ ಹಂಗ ಬಂದ ನಿಂತೈತಿಲ್ಲ ಯವ್ವ, ಇದ್ರ ಮುಚ್ಚಿ ಬರ್ಲಿ.
ಏ ಉಪ್ಪಿಟ್ಟು ಪಲಾವ್, ನಮ್ಮ ಹುಡುಗಿಗೆ ಏನಂತಿಲೆ?
ಏ
ನೀ ಯಾರಪ್ಪ ಎಗ್ರೆಸ್ ಚಂದ್ರನ್ ರೈಸ್?
ಏ ಏ ಅದು ಉಪ್ಪಿಟ್ಟು ಪಲಾವ್ ಅಲ್ಲ,
ಮತ್ತೇನದು?
ಸ್ಟೂಪಿಡ್ ಫೆಲೋ.
ಆದ ಪಲಾವ್,
ಓ ಎಲ್ಲೋ ಪೆಲೋ.
ಅದೇ ಪಲಾವು. ಏನಂತಿಲೆ ನಮ್ಮ ಹುಡುಗಿ ಉಪ್ಪಿಟ್ಟು ಪಲಾವ್?
ನೀ ಯಾವಲೇ ಕರಿ ಬೋಸುಡಿಕೆ?
ಏ ಬಗ್ಗು, ಇವ ಕರಿ ಬೋಸಿಡಿಗೆ ಅಂತ ನೋಡು.
ಆ ಅದ ಹಿಂಗ ಏನಂತ ಹೇಳಿದ್ಯ, ಬಾಸ್ ಅಂದಂಗದ.
ಆ
ಓ ಅಂದ್ರ ನಾನು ಬಾಸ್ ಏನು?
ಏ ಹಾಪ್ ಸುಳೆ ಮಗನ.
ಬಗ್ಗು ಹಾಪ್ ಸೊಳೆ ಮಗ ಅಂತ ನೀವು
ಅದಲ್ಲ, ಹಾಫ್ ರೈಸ್ ಎಗ್ ರೈಸ್ನಾಗ ಫುಲ್ ರೈಸ್ ಹಾಫ್ ಸೊಳೆ ಮಗನ, ನಿಮ್ಮವನು ಫುಲ್ ಸೊಳೆ ಮಗನ ಅಂದಂಗದ.
I
ಅಂದ್ರಿವ ಫುಲ್ ಸೊಳೆ ಮಗ, ನಾ ಹಾಪ್ ಸೊಳೆ ಮಗ.
ಮೈಬೂ ಮೈಬೂ ಬಂದ್ ಮಾಡಿದೇನ?
ಓ ಮ ಟೈಮ್ ಆಗೈತಲ್ಲ.
ನೋಡು ಬಾಯಾಗ ತಮ್ಮ ಫುಲ್ ರೈಸ್ ತುರುಕ್ ಬಾ. ಈ ಎಲ್ಲಿ ಗಂಟೆ ಬಿದ್ದಾನ ಕರಿ ಬೋಸುಡಿಕೆ.
ಚಿನ್ನಿಂದ ನಮ್ಮ ಮಾತಪ್ಪ ಫುಲ್ ರೈಸ ಕೊಡ್ಸಲ್ಲಿ.
ಏ give respect and take respect.
ಬಗ್ಗು ಹಂಗಂದ್ರೇನು? ಅವ
ಲೇ ಲೇ ಅಷ್ಟು ತಿಳಿಯಂಗಿಲ್ಲ ನಿನಗ. ಹಂಗಂದ್ರ ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋ ಅಂದಂಗ.
ಹ್ಮ್
ಓ ಮರಾದಿ ಕೊಟ್ಟು ಮರಾದಿ ತಗೋ ಕೊಡು
ಏನ
ಅಂದ್ರೆ ಕೊಟ್ಟು ಒಳ್ಳೆ ಇಸ್ಕೊಂತೀನಿ ಕೊಡು. ಅವೇನು ಅಗಾರ ತಗೊಂಡಾಗಲ್ಲ, ಒಳ್ಳೆ ಕೊಡ್ತಾನೆ ಕೊಡು.
ತಗೋ.
ಅಲ್ಲ, ಮರನೇ ಕೊಟ್ಟು ಮರ ತಗೊಂಡು ಈಕಿನೂ ಹೊಡಿತಾಳೆ ಇವನು ಹೊಡಿತಾಳೆ. ನನ್ನ ಸಾಲು ಕೂಸು ಮಾಡ್ರಿ ಅಲ್ಲೇ ನಿಮ್ಮ
ಸಾಕಸ್ಲೆ ಕಿಡ್ನಿ ಒಳಗೆ ಹಾಳಾಗ್ಯಾವ.
ಕಿಡ್ನಿ ಒಳಗ ಅಲ್ಲದವ.
ಅವ್ರು ತಿಂಗಳಿಗೊಂದು ಪ್ರಯೋಗ ಮಾಡಿದ್ರೆ ತಿಂಗಳಿಗೊಂದು ಪ್ರಯೋಗ ಮಾಡಿದ್ರೆ ಹಿಂಗ ಆಗೋದದು.
ದಮ್ ಅಂತವ.
ನಿಮ್ಮ ಮ್ಯಾಲೆ ಸಿಟ್ಟಿಲ್ಲ. ಒಂದ್ ರೊಟ್ಟಿ ಗಣೇಶಪ್ಪ ಎಲ್ಲಿ ಅದನ್ನು ಹುಡುಕಾಡಕತ್ತೀನಿ. ಬ್ಯಾಡ ಬ್ಯಾಡ ಅಂದ್ರು ಬುಕ್ ಮಾಡಿದ್ರು.
ಯಾರ ಇವನ ಇವನ
ಹಾಂ, ಅಯ್ಯೋ ಇದ ಮಿಂಡ್ರಿ ಮಕ್ಕಳನ್ನ ಇವನ ಆತು ಇಲ್ಲಿ ಮುಂದೆ ಕೂತಾರ.
ಏನ್ ನಿನಗೆ ಬಿಟ್ಟದ್ದಲ್ಲ ಬಿಡದು.
ಆ
ಓಲಿ, ನೀನು ಯಾರಂತ ಗೊತ್ತಾಗ್ಲೇನೆ.
ಆ
ನಿನ್ನ ಹೆಸರೇನು ದೋಸ್ತ?
ನಾ ಯಾರತ್ ನನಗ ತಿಳಿದ ಹೋಗಲೆ. ಓ ಹೆಸರ?
ನೀ ಎದಕ್ ಹುಟ್ಟಿಲಿ?
ಹ್ಮ್
ನನ್ನ ಹೆಸರು ಹೊತ್ಕೋ.
ನನಗಾಗಲ್ ತಮ್ಮ, ನನ್ನ ಪಾರ್ಸಲ ನೆಟ್ಟಾಗಿಲ್ಲ. ನಿನ್ನೆ ಹೊತ್ಕೊಳ ಕೋಲಿ ಹೊತ್ಕೊಂತಿಲ್ಲ. ಏನಾಗದಾಗಲ್ಲ
ಏನು ಬರ್ಗಟ್ ನಿಂತಾವ ಎರಡು.
ಗಂಡಸರ ಕಂಡಿಲ್ಲೇಪ
ಅರ್ಧ ಮಟ್ಟ ಎಬ್ಬಿಸ್ಬಿಟ್ಟಲ್ಲಿ ಮೂಡ್ ಬಂದಿತ್ತು ಬಾ.
ಏ ಸಡ್ಲ್ ಬಿಟ್ರೆ ಚಡ್ಡಿನ ಕಳಿತಾನವ.
ಏ ಇದು ಕಳ್ದಾಗ ನಾನು ಚಾಟರ್ ಎದಕ್ ಬೇಕು?
ಬ್ಯಾಡ ಬ್ಯಾಡ ತಕೋ.
ಜಳ ಜಳ ಆಗದು.
ನಾ ಅಂತ ಹೊಲ್ತಮ್ಮ,
ಯಾಕೆ ಟೋಲ್ನ್ಯಾಕ ತೆಗಿದ್ದೆ ಎಲ್ಲೇ?
ನೀ ಹಂಗ ತಿಳ್ಕೊಬೇಡ. ನಾ ಪಕ್ಕ ಗಂಡ್ಸದೀನಿ.
ಆ ಏನು ಕೌದಿ ಶಂಕರಪ್ಪ ಬಂದಂಗ ಮಾಡ್ತಾನ.
ಏ ಏ ಬೇಗ ಇನ್ನೊಮ್ಮೆ ಮಾಡು ಇನ್ನೊಮ್ಮೆ ಮಾಡು.
ಒಳಗ ನಾಯಿ ಕುಂಡಿ ಐತಲ್ಲ, ಒದರಾಗತೈತಿ.
ಅವನು ಗುಣಿ ಅಟ್ಟ ಹರ್ಯಾಡ್ತೈತಿ ಅಂತ ಮಾಡಿನ, ಏನು ಹಿಂಗೆ ಹರ್ಯಾಡ್ತೈತಿ ಅಂತ ಗೊತ್ತಾಗೈತಿ ನನಗೆ.
ನಿನ್ನ ಹೆಸರೇನೋ ಬೋಸಡಿಕೆ?
ನನ್ನ ಹೆಸರು
ಏ
ರಾಜ್ಕುಮಾರ್ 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 ರಾಜ್ಕುಮಾರ್.
ಆ ಮುದುಕಿ ಹುಡುಕ್ಯಾಡ್ಲೆ, ಆ ಮುದುಕಿ ಹುಡುಕ್ಯಾಡ್ಲೆ ಯಾಕೆ ನೈತ್ ವಾಲಗ. ಇದು ಮೂರನೇ ಸಲ ಆದಿಗೆ ತಿಮ್ಮಗ ಅನ್ನ ಕತ್ತಾಳ. ಹುಡುಕಿ ಕೊಟ್ಟವ್ರಿಗೆ ಮುಂಜಾನೆ ಒಂದು ಫ್ರೀ.
ಹೆಂಗದಪ್ಪ ಆದ್ರಿಗಿತ್ತ ಮಗಲ?
ಸುಮ್ನೆ
ಏ ಹೊಟ್ಟಿ ಕಿಚ್ಚಿ ಮಂದಿ ಅನ್ನಕತ್ತ ನೀನು ಬಳ್ಳಿ. ನಾ ರಾಜ್ಕುಮಾರ್ ಅದೀನಿ.
ಏ ಸುಮ್ನೆ ನಿಂದ್ರಕ್ಕ. ಏ ಹಾ
ಅವ್ವ ಈಗನೂ ಇಲ್ಲೇ ಅದಾಳ. ಪುಲ್ಲಿಂಗ ಆಕಿದ ಸ್ತ್ರೀಲಿಂಗ,
ಇವ
ಇವ ನಪುಂಸಕಲಿಂಗ.
ಹೌದಾ?
ಆ ತಡಿ, ನೀ ನೀ ಯಾರ?
ಹಪ್ಸಿಂಗ ರಾಜ್ಕುಮಾರ್.
ನೀ ಯಾರ? ರಾಜ್ಕುಮಾರ್.
ಅವ್ ರಾಜ್ಕುಮಾರ್.
ನೀ ಯಾರ?
ದೇವಯಾನಿ.
ಇವಂದು ರಾಜ್ಕುಮಾರ, ಆಕಿ ದೇವಯಾನಿ.
ಮತ್ ನೀ
ನಂದು ಐತಲ್ಲ. ಇಲ್ಲ ಇಲ್ಲ, ಪ್ರಪಂಚದಲ್ಲಿ ಪ್ರೀತಿ ಪ್ರೇಮ ಎಲ್ಲ ಪುಸ್ತಕ ಬದ್ನೆಕಾಯಿ.
ಹರಿತ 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 ಏನಿಲ್ಲ.
ಅಲ್ಲ, ಏನೇ ಇಲ್ಲ ಏನೇ ಇಲ್ಲ ಅಂದೆಲ್ಲ, ಇಲ್ಲ ಏನೇ ಇಲ್ಲ ಅಂದೆಲ್ಲ, ಏನದು?
ಇಲ್ಲಿ ನೋಡ್ತಾರನ, ಅದು ಕೆ ಜಿ ಎಸ್ ಸಲ ನಡಿ ತೋರಿಸ್ತೀನಿ.
ಅಲ್ಲೇ ಇಲ್ಲ ಇಲ್ಲ ಅನ್ನೋದು ಹುಡುಗರಕತ್ತಿ ಏನದು?
ಪ್ರೀತಿ ಪ್ರೇಮಲೇ ಮಂಗ್ಯನ ಮಗನ.
ಹಂಗಾರ ಅನ್ನಲಿ ಇಲ್ಲ ಇಲ್ಲ ಅಂದ್ರೆ ನಾವು ಹೊಟ್ರುಮ್ಮ ಅಂತಲ್ಲ, ಪಾಪ ಅಕ್ಕಿ ಅವರ್ ಬಿಟ್ಟಾಳ.
ಅದು ಬೇಡ ಅಂದ್ರೆ ಇನ್ನೊಂದೈತಿ.
ಯಾವ್ದದು?
ಇನ್ನಲ್ಲಿ ಮಕ್ಕಳು ಎತ್ತೊಂದು ಹೊಟ್ಟೆ ಉರಿಸ್ತಾರೋ, ವಾಟಿಗೆ ಲಾಲ ತಿಂತಾರೋ, ಎಡೆಯಲ್ಲಿ ತಿಂತಾರೋ.
ಏ
ನಮ್ಮ ಅಪ್ಪ ಹುಟ್ಟಿದ್ದೀನಿ, ನನ್ನ ದುಡ್ಡೆಲ್ಲ ಸೋಕಿ ಮಾಡ್ತೀನಿ. ನೀ ನಮ್ಮ ಅಪ್ಪ ಹುಟ್ಟಿದ್ರೆ ಧರ್ಮಪ್ಪನ ಹೆಸರು ಸೋಕಿ ಮಾಡ.
ದೋಸ್ತ ಇಲ್ಲಿ ಬಾ, ನೀ ಯಾರಿಗಾರ ಹುಟ್ಟು ಎಲ್ಲರ ಹುಟ್ಟು, ಇಲ್ಲಿ ಬಾ, ನೀ ಹೇಳ್ತೀನಿ. ನಾವು ಇಬ್ರು ಒಂದ.
ಚುಚ್ಚಾಕತೈತಿ ಚುಚ್ಚಾಕತೈತಿ ಚುಚ್ಚಾಕತೈತಿ.
ಇಲ್ಲಿ ಬಾ, ಇಲ್ಲಿ ಬಾ, ನೀ ಒಳಗ ಕೊಂಜಾಳ.
ಹ್ಮ್
ತಮ್ಮ ಏನೋ ಮಾಡ್ಲಿ ಏನೋ ಇರ್ಲಿಕ್ಕ ನಾ ಇಬ್ರು ಒಂದ. ಅಕ್ಕಿನ ಸ್ವಲ್ಪ ಲೋ ಮಾಡಾಕತ್ತೀನಿ, ಹೆಂಗಾರ ಮಾಡಾಕಿಗ ಅಡ್ಜಸ್ಟ್ ಮಾಡಿಕೊಡು
ನಮ್ನೇನು ಸಾಂಗ್ಲಿ ಲಾಜ್ನ್ಯಾಗ ಹಾಳಿ ಹಸರು ಮಾಡಿ, ಏನು ಹಾಸಿಗೆ ಹಸರು ಮಾಡಿ.
ದೋಸ್ತ. ಎಲ್ಪ್ ಮಾಡಂತ ಹೇಳಾಕತ್ತೀನಿ, ಮಾಡು. ಭಾಳ ಅಕ್ಕಿ ನೋಡಾಕ ಅಬಚಕ್ ಬಜ
ಇಲ್ಲ, ನನಗೆ ಏಟು ಕೊಡ್ತಿ ಕೊಡು ಬಾ.
ಎಲ್ಪ್ ಮಾಡ್ತಿಲ್ಲ.
ಹೆಲ್ಪ್ ಮಾಡ್ಬೇಕಾ?
ಹಾ,
ಏಯ್, ಆಸ್ತಿಕಿನ ದೋಸ್ತಿ ದೊಡ್ಲೇ. ನಿನ್ನ ಹೆಸರಲ್ಲಿ ಇದ್ದಿದ್ದ ಆಸ್ತಿ ನನಗೆ ಹಚ್ಚಿಬಿಡು, ಮಾಡ್ತೀನಿ.
ನನ್ನ ಆಸ್ತಿ ಹುಡುಕ್ಯಾಡಕ ಇಲ್ಲಿ ತನ ಹಿಂಗಾಗಿ ಬಂದಿಲ್ಲ ನಾ. ಎಲ್ಲಿ ಆಸ್ತಿ ಹಚ್ಚಕೋಲಿ, ಹೆಲ್ಪ್ ಮಾಡು ಮೊದಲ.
ಹಿಂಗಂದ್ ದೋಸ್ತಿ ದೋಸ್ತಿ ಅಂದ ಉದ್ದಾರ ಪರಿಸ್ಯಾರ ನನ್ನಲ್ಲಿ. ನನ್ನ ಹೆಸ್ರ ಮ್ಯಾಗ ರಚಿತಾದಾರ ಮ್ಯಾಗ ಬಾ ಬಾಕಿ ಮಾಡಿಟ್ಟಾರ ಅಲ್ಲಿ.
ಓಲೇ ಬಡ ಬಡ.
ಇಲ್ಲ, ಮಕ್ಕಳು ಗಂಗಪ್ಪನ ಹುಡ್ಕೊಂಡಿ ಅಲ್ಲೋ.
ಏ ಇವತ್ತೆಲ್ಲ ಸುಳ್ಳು ಆತಾಳದು, ಬಾಕಿ ಎಲ್ಲ ಸುಳ್ಳು.
ಯಾರು ಯಾರು ಇವ್ರು ಬಿಟ್ರು ಹೋಗಾರ ಬಸ್ಸು ಬಿಡಂಗಿಲ್ಲ ನಾನು ಹಿಡಿದು ಕಟ್ತಾನಲ್ಲಿ.
ನಿಂದ ಬಾಕಿ ಬಾಕಿ ಸುಳ್ಳು.
ಇನ್ನ ಇಬ್ಬರದಾರ, ಅರಮನಿ ಸಂತ್ಯ ಉಮನರ್ ಮಯ, ಅವ್ರದ್ದು ಇವ್ರ ಕಿಡ ಹೆಚ್ಚೈತಿ. ಟಗರ್ ತೊಂದು ಹೊಂಟಿನ ಗಾಡಿ ಬಾಡಿಗೆ ಫೋನ್ ಪೇ ಮಾಡಂತಾರ.
ಏ ನಾ ಏನ್ ಕೇಳಾಕತ್ತೀನಿ, ನೀ ಹೊಯ್ಕೊಳಕತ್ತಿ, ನನಗ ತಡ್ಕೊಂಡ್ ಆಗವಲ್ಲು.
ಒಮ್ಮೆರ್ಲೆ
ಜಲ್ದಿ ಹೇಳಿ.
ಯಾ ಡೂಗ್ ಯಮನಪ್ಪಗೆ ಏನಾಗ್ಬೇಕ್ಲಿ ನೀನು?
ಲೇ ಎಲ್ಲೆಲ್ಲ ಯಾರ್ಯಾರ ಸೇರ್ಸಕತ್ತಿ ಅಲ್ಲಿ ಯಪ್ಪ, ನಾನು ನನಗೆ ತಡ್ಕೊಳ್ಳೋದು ಆಗವಲ್ದು.
ಹ್ಮ್
ಸ್ವಲ್ಪ ಹೇಳಿ.
ಏ ನೀನ್ ಅವನ್ ಟಗರ ಕಣ ಫಸ್ಟ್ ಆಗೈತ ಅಂತೇಳಿ ಇವತ್ತು ದುಮ್ಶಾನ್ ಇದ್ದಾವ. ಫಸ್ಟ್ ಆಗೈತ ಟಗರ ವಾಟ ಮುಂದಿನ ಕಣ ಬಿಡಂಗೇ ಇಲ್ಲ. ಬೈಕ್ ಹೊಡೆದ ಹೊಡಿತೀನಂತ ನಾವು.
ಭಾರಿ ಭಕ್ತಿ ಬಿಡ್ಲಿ.
ಗಾಡಿ ತುಂಬೆ ತಗೊಂಡ್ ಬಾ. ಅವ್ರವ್ರ ಕೆಲಸ ಅವ್ರ ವೃತ್ತಿಗೆ ಅವಮಾನ ಮಾಡಂಗಿಲ್ಲ. ಏನೋ ಸುಮ್ಮನೆ ಭಯ ಬಂತು ಅಂದಿನ.
ಅಂದ್ರ ಹಂಗ ನೀ ನನಗೆ ಹೆಲ್ಪ್ ಮಾಡಲ್ಲ.
ಮೇಡಮರ ಅವ ಏನೋ ಸ್ವಲ್ಪ ಏನದು
ಲವ್ ಲವ್
ಹಾ ಅವಂಗ ಲೌಡೆ ಮಾಡ್ಬೇಕಂತ.
ಹಾ ಏನ
ಪ್ರೀತಿ ದಿನಕ್ಕೆ ಏನಂತಾರ? ಆ ಇನ್ನ ತಲೆ ಮೇಲೆ ಮಾಸಾರಿಲ್ಲಲ್ಲ ದೇವ್ರ. ಎಷ್ಟನೇತೆ ನವೋದಯ ಪೇಪರ್ ಬರ್ದೇನ?
ಚಂಡ ಅಂದ್ರ ಮತ್ತೆ ಅವಂದೇನ ತಪ್ಪಿಲ್ಲ. ನೀ ನಿಮ್ಮ ಅಂತಂಬ್ರ ಎಲ್ಲಾರು ಚಂಡ್ ಒದ್ದಂಗ ಒದ್ಕೋತ ಹೊಂಟಿರಲ್ಲ ಹುಡುಗ್ಯಾರನ್ನೆಲ್ಲ, ಮತ್ತ ಅಂದ ಹೇಳಿದ್ದವ.
ಇದೊಂದು ಡೇಟ್ ಮಿಸ್ ಆಗಿ ಕೆಸಿನ್ ಬಂದಿಲ್ಲಲ್ಲ, ನನ್ನ ಕಾಲ್ಮರ್ಲಿ ಹೊಡ್ರಿ. ಆ
ತಮ್ಮ, ನಿನಗೆ ಆಗತ್ತೇನೆ ನಾ ಮಾಡ್ಲ್ಯಾ? ಈ ಕಡೆ ಬಾ, ನಾ ಪ್ರಪೋಸ್ ಮಾಡ್ತೀನಿ,
ಏನದು?
ಏನ್ ಮಾಡವ ಏನ್ ಮಾಡವ?
ಪ್ರಪೋಸ್ ಮಾಡ್ತೀನಿ ಸರಿ. ಇದಕ್ಕೆ
ಪ್ರಪೋಸ? ನಿನ್ನ ಬಾಯ ಪ್ರಪೋಸ್ ಆಗ ಹೋಗ್ತದ.
ನಾ ಮಾಡ್ತೀನಿ ನೋಡಿ ಈಗ.
ಏನ್ ಮಾಡ್ತೀಯ ಅದನ್ನ ಹೇಳ.
ಆಶೀರ್ವಾದ ಮಾಡು
ಏನ್ ಮಾಡ್ತೀಯ?
ತಮ್ಮ. ಆಶೀರ್ವಾದ ಮಾಡಿದ ಏನು ಮಾಡಿದಿಲ್ಲ ಹುಡುಗ? ತಲೆ
ಆಶೀರ್ವಾದ ಸಿಕ್ಕ ತಗೋ,
ಏನು ಆಶೀರ್ವಾದ ಮಾಡಿದೆ, ತಲೆನ ಮಡ್ ಬಿಡ್ತಲ್ಲ,
ಗಾಂಟಿ ಬಡದೈತಿ.
ಮಬ್ಬ ಹಿಡ್ದೋತು. ಏ ಏನಾಗಿದೆ
ತಗೊಳ್ಳೆ ತಗೊಳ್ಳೆ ನಿಮ್ಮನ್ನು ತಂಬ. ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ. ಬ್ಯಾಗು ಹಿಡಿ ಸೀದಾ ನಡಿ, ಬೋರ್ಡು ನೋಡಿ ಹಿಡಿ.
ಏ ಏಯ್
ಯಾಕೆ ಬೇ ದಡವ?
ಏನು ಗಿಟಾರ್ ಬರ್ಸ್ತೇನಿ?
ಯಾರ್ ಬೇ ಚಿಗವ?
ಹಾ
ಯಾರ್ ಬೇ ದಡವ? ಅಣ್ಣ ಅಣ್ಣ ತಡಿಲೇ, ಸೇಫ್ಟಿ ಕ್ರಿಕೆಟ್ ಆಡೋ ಗಾರ್ಡರ್ ಹಾಕೊಂಡ್ ಬರ್ತೀನಿ.
ಎಲ್ಲ ಟೂಸಿಗ ಅಪ್ಪಿ.
ಏನು ಎಲ್ಬೋದ ಮಾರ್ರೆ.
ಹೆಂಗತ್ತ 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 ಹೆಂಗತ್ತ?
ಏ ಭಾರಿ ಆತು ಭಾರಿ ಆತು. ಬ್ಯಾಕ್ ಮಸಾಜ್ ಅಪ್ಪಿ, ಇನ್ನೂ ಸ್ವಲ್ಪ ಮಾಡು.
ವಾವ್, ಈ ಕಡೆ ಮಾಡು, ಬ್ಯಾಡ ಈ ಕಡೆ ಕಡೆತಿ. ವಾವ್, ಏನು ಮಸಾಜ್ ಮಾಡಿಲ್ಲ ದೋಸ್ತ. ನೀ ಗಂಡ್ಸಲ್ ಬಾಲಿ, ಎಂತ ಮಸಾಜ್ ಗೊತ್ತಲ್ಲೇ?
ಏ ಹಿಂಗ್ ಪ್ರಪೋಸ್
ಏ ಏಟ್ ರೊಕ್ಕ ಕೊಟ್ಟರು ಸಿಗಾಗಲ್ಲ ಅಂತ ಮಸಾಜ್ ಐತಿ ದೋಸ್ತ.
ದೋಸ್ತ, ಒಂದ್ ಮಾತು ಹೇಳ ತಿಳ್ಕೊ, ನಿನಗಾಕಿ ಕಾಂಬಿನೇಷನ್ ಚಂದ ಐತಿ. ಒಂದ್ ಕೆಲಸ ಮಾಡ್ರಿ, ನೀನು ಕೊಳ್ಳಾಗದ ಇದನ್ನ ಹಾಕೋ, ಅದು ಹಾಕ್ತಾರಲ್ಲ ಏನದು ಹಿಂಗ.
ಆ ದುರ್ಗ
ಹ್ಞೂ ತಡಿ ಒಂದ್ ನಿಮಿಷ ತಡಿ. ಅದಲ್ಲಿ ಉರ್ಮ ಉರ್ಮ
ಓ ಏ ಅದೇ ಅದೇ ಹಾಕ್ಲೆ
ಅದನ್ನ ನಾನು ಯಾಕೊಂದ ಇದನ್ನ ನೀ ಮಾಡ. ಅಕ್ಕಿಗೆ ಒಂದು ಬುಟ್ಟಿ ಹೊರಸ, ಆ ಬುಟ್ಟಿ ದೇವ್ರದ್ರ ಬುಟ್ಟಿ.
ಯಾವ್ದದು?
ಹಾ ನಾ ಚಲೋ ಮಾಡಿಬಿಡ್ತೀನಿ.
ತಮ್ಮ, ಸಾಕ್ಲೆ ಹುಡುಗ.
ಯಾಕ ಹರಿ ಹರಿತನ?
ಡ ಮ್ಯಾಗೇನ ಒಪ್ಪ ಡಗ್ಗ ಹರಿತದ.
ಬುಟ್ಟಾಗಿನ ತಾಯಿ ಅಲ್ಲೇ ಬಂದಾಳ ಈಗ.
ಇನ್ನೊಬ್ರು ಬೇಕಾಗ್ತತಿ ಜ್ವಾಳ ಹೊರಕ್ಕ.
ಎದಕ್ಕ
ಓ ಇಲ್ಲ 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 ಅದು ಇಲ್ಲ ಅದು ಇಲ್ಲ ಅದನ್ನ ಮಾತಾಪನ್ ಕರ್ಕೊಂಬಿಡು.
ಬರ್ತಾನಳ? ಏ ಬೇಡ, ಏ ಯಮನಪ್ಪನ ಕರ್ಕೊಂಡು ಹೋಗೋಣ.
ಇಬ್ರು ಅದಾರೆ.
ಬೇಡ
ಜೋಳ ಹೊರಕ್ಕೆ ಯಮನಪ್ಪನ.
ಅವ್ರಿಗೆ.
ಏಯ್ ಒಂದ್ರಾಗ ಒಂದರ ಮಾಡು, ಎರಡರ ಎರಡರ ಮಾಡು, ಮೂರ ಮೂರ ಮಾಡು, ಮುಂಜಾನೆ ಓಸಿ ನಂಬರ್ ಬರ್ದು ಕೊಟ್ಟರ ಹೋಗು.
ಯಮನ ಕುಮಾರ್.
ಅದ್ರ ಒಬ್ಬರು ನಿಯತ್ತಿಂದ ಪ್ರೀತಿ ಮಾಡೋದು ಕಲಿ.
ನಾನು ನನ್ನಂತ ಹುಡುಗಿ ಎಲ್ಲಿ ಸಿಗ್ತಾಳೋ ಅವನವನು?
ಹಾ ಯಾಕೋ ಇಲ್ಲಿ
ನಾನು ನಿಯತ್ತಿನ ಹುಡುಗಿ, ನಾನು ಯಾರಿಗೆ ಒಬ್ರಿಗೆ ಕೈ ಕೊಟ್ಟಕ್ಕೆಲ್ಲ.
ನಿನಗೆ ಇನ್ನೂ ಒಂದಿನ ಟೈಮ್ ಕೊಡ್ತೀವಿ.
ಹಾ
ನಿನ್ನ ಮನಸ್ಸು ಯಾರ ಮ್ಯಾಗ ಐತೆ ಅನ್ನೋದು ಬಂದು ಕ್ಲಿಯರ್ ಆಗಿ ನಮ್ಮನ್ನ ಒಬ್ಬರೊಳಗೆ ಇಬ್ಬರು ಮದುವೆ ಮಾಡ್ಕೋ, ಅದ್ರ ನನ್ನ ಮದುವೆ ಮಾಡ್ಕೋ.
ಹಾ
ಏ ತೋರ್ಸ್ಕೋ ಯಾಕ ನಾನು
ನಿನ್ನ ಕಿನ್ ಬಾ ನಿನ್ನ.
ಅಲ್ಲ, ನಿನ್ನ ಇದನ್ನ ಹಿಂಗದ ಅದು ಹೆಂಗಿರ್ಬೇಕು, ಇದನ್ನ ಹಿಂಗದವ
ಏ ಬಿಟ್ರ ತೋರ್ಸ, ತೋರ್ಸ್ತಾನ ಸಾಕು ನೋಡಿ.
ಅದು ಅದು ಓ ಆ ಏ
ಆದಲ್ಲಿ ತಲೆಯನ್ ಬುದ್ಧಿ ಹೆಂಗಿರ್ಬೇಕು ಅದು ವಿಚಾರ ಮಾಡು.
ದೋಸ್ತ, ಹಿಂಗ ಸುದ್ದಾಗಲಿದು ಇದಕ್ಕೊಂದು ಸಾಂಗ್ ಹಾಕುನು.
ಹೆಂಕಂಚಿ ಹೆಂಕಪ್ಪ ಎಲ್ಲಿದೀವೋ? ಏ ಮಗ ತಿಂಡಿನ ಬಾಳಗತ್ ಬಾರು.
ಕರಿಕಂಬಳಿ.